ಹಾಯ್ ಫ್ರೆಂಡ್ಸ್, ಇದು ನೆಕ್ಸ್ಟ್ ವಿಡಿಯೋ. ಇದು ಇದು ಮನೆಗೆ ಬಂದ್ವಿ ಇವಾಗ ನಾವು. ಊರಿನ ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು, ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಇದೊಂದು ಮನೆಗೆ ಬಂದು ನಿಮ್ಗೊಂದು ಸಣ್ಣ ವಿಡಿಯೋ ಮಾಡಿ ಈ ಮನೆದು ತೋರಿಸ್ತಾ ಇದ್ದೀನಿ. ಅಂದರೆ ನಮಗೆ ಸಾಕು ಇದು ಮನೆ. ಇದೊಂದು ರೂಮು, ಅದೊಂದು ರೂಮು, ಇದು ದೊಡ್ಡ ಹಾಲು, ಇದು ಕಿಚನ್ ಇದು. ಮತ್ತು ನಮ್ಮದು ಏನಂದರೆ ನಿಮಗೆ ಇವತ್ತು ನಮಗೆ ನಾಗರಬ್ಬ ಇರುತ್ತೆ. ಅಂದರೆ ಅವರೆಕಾಯಿ ಹಾಕಿ ಸಾಂಬಾರು ಮಾಡ್ಕೊಂಡು ಹೋಗಬೇಕು. ಇದು ಬುಟ್ಟಿಲೇ ನಾವು ಇಟ್ಕೊಂಡು ಹೋಗಬೇಕು. ಮತ್ತು ಉಪವಾಸ ಇರೋರು ಎತ್ಕೊಂಡು ಹೋಗೋದು ಇದನ್ನು. ನಾವು ನಾಗರ ಪೂಜೆ ಮಾಡೋಕ್ಕೆ ನೋಡಿ ಹಿಂಗೆ ನಮ್ಮದು ದೊಡ್ಡ ಫ್ಯಾಮಿಲಿ ಎಲ್ಲ ಒಂದೇ ಕಡೆನೇ ಮಾಡೋದು. ನೋಡಿ ಈ ಥರ ನಾಗರ ಪೂಜೆ ಮಾಡೋದು. ಪ್ರತಿ ವರ್ಷ ಜನ್ವರಿ ಟೈಮಲ್ಲಿ ನಾವು ಈ ಪೂಜೆ ಮಾಡ್ತೀವಿ ನಾಗರಬ್ಬನ. ಮತ್ತು ಬೆಳಕು ಇದ್ದಾಗಲೂ ಬೆಳಕು ಮ ಏನಂದರೆ ನಾವು ಸಿಕ್ಸ್ ಓ ಕ್ಲಾಕ್ ಮೇಲೆ ಹೋಗ್ಬೇಕು ಇಲ್ಲಿ ಪೂಜೆ ಮಾಡೋಕ್ಕೆ. ನೋಡಿ ಅವಾಗೆಲ್ಲ ಕತ್ಲಾಗಿರುತ್ತೆ, ಹಿಂಗೆ ಬೆಂಕಿ ಹಾಕ್ಕೊಂಡು ಪೂಜೆ ಮಾಡ್ಬೇಕು ನಾವು. ನೈಟ್ ಎಲ್ಲ ಪೂಜೆ ಮುಗಿಸ್ಕೊಂಡು ಅಲ್ಲೇ ಊಟ ಮಾಡ್ಕೊಂಡು ಬರ್ತೀವಿ. ಇದು ಮಾರ್ನಿಂಗ್. ಇದು ಇದೊಂದು ಅಡಿಕೆ ತೋಟ. ಮತ್ತು ಇದು ಲಾಕ್ಡೌನ್ ಟೈಮಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇದನ್ನು ಅಡಿಕೆ ಗಿಡ ಮಾ ಅಡಿಕೆ ಗಿಡ ಸಸಿ ನೆಟ್ಟಿರ್ತಾರೆ. ಅದು ಹೇಗಿದೆ, ಏನೋ ಎಷ್ಟುದ್ದ ಆಗಿದೆ ಅಂತ ನೋಡ್ಕೊಂಬರೋಣ ಅಂತ ಹೋದ್ವಿ. ಮತ್ತು ಅಲ್ಲಿ ಯಾರೋ ಸಿಕ್ಕಿದ್ರು ನನ್ನ ಹಸ್ಬೆಂಡ್ಗೆ, ಅವ್ರು ಮಾತಾಡ್ಕೊಂಡು ನಿಂತ್ಕೊಂಡ್ರು. ನಾನು ಹಂಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಿದ್ದೆ. ಮತ್ತು ಆ ಸೈಡಲ್ಲೆಲ್ಲ ಎಷ್ಟು ತುಳಸಿ ಗಿಡ ಬಿಟ್ಟಿದೆ ಅಂದರೆ ಅಷ್ಟು ಗಿಡ ಬಿಟ್ಟಿತ್ತು. ಮತ್ತು ಅದ್ರ ಬೀಜ ಎಲ್ಲ ಕಿತ್ಕೊಂಡು ಕವರ್ಗೆ ಹಾಕ್ಕೊಂಡೆ. ಇದು ಆ ಊರಿನ ಕೆರೆ ಇದು. ಅಂದರೆ ಇದೇನು ಮಳೆ ಬಂದು ನೀರು ತುಂಬಿಲ್ಲ, ಇದು ಹೇಮಾವತಿ ಚಾನೆಲ್ ನೀರನ್ನ ಬಿಟ್ಟಿರ್ತಾರಲ್ಲಿ, ಅದರಿಂದ ಕೆರೆ ತುಂಬಿರುತ್ತೆ. ನೋಡಿ ಇದು ಹೇಮಾವತಿ ಚಾನೆಲ್ ಮೋಟ್ರ್ ಹಾಕಿ ನೀರು ಬಿಟ್ಟಿದ್ದಾರೆ. ಅಂದರೆ ಈ ಸತಿ ಏನಂದರೆ ಎಲ್ಲರೂ ಭತ್ತ ಎಲ್ಲ ಬೆಳ್ಕೊಂಡಿದ್ದಾರೆ. ತುಂಬ ಖುಷಿ ಆಗುತ್ತೆ ನೋಡೋಕ್ಕೆ. ಅಂದರೆ ತುಂಬ ವರ್ಷ ಆಗಿತ್ತು ಭತ್ತ ಎಲ್ಲ ಬೆಳೆದು. ನೋಡಿ ಇದು ಮೋಟ್ರು ಹಿಂಗೆ ಹಾಕ್ಬಿಟ್ಟು ನೀರು ಬಿಟ್ಟಿರೋದು. ಇದು ಹೇಮಾವತಿ ಚಾನಲ್ ಇದು. ಮತ್ತು ಇದು ಇನ್ನೊಂದು ತೋಟ ನಮ್ಮದು. ಇದನ್ನು ಲಾಕ್ಡೌನ್ ಟೈಮಲ್ಲೇ ಸಸಿನ ನೆಟ್ಟಿದ್ದು ಇವರು. ಮತ್ತು ಎಲ್ಲ ಅಡಿಕೆ ಗಿಡ, ತೆಂಗಿನ ಸಸಿಗೆಲ್ಲ ಹನಿ ನೀರಾವರಿ ಮಾಡಿಸಿದ್ದಾರೆ. ಮತ್ತು ಇನ್ನೊಂದೇನೆಂದರೆ ನಮ್ಮದು ಜಾಯಿಂಟ್ ಫ್ಯಾಮಿಲಿ ನಮ್ಮದು.
ನೋಡಿ, ಹನಿ ನೀರಾವರಿ ಮಾಡಿಸಿದ್ದಾರೆ. ಹನಿ ನೀರಾವರಿಯಿಂದ ತುಂಬ ಯೂಸ್ಫುಲ್ ಇದೆ. ಅಂದರೆ ಅವಾಗವಾಗ ಹೋಗಿ ನೋಡೋ ಅಂಥದ್ದೇನಿಲ್ಲ, ವೀಕ್ಲಿ ಒಂದು ಸತಿ ಹೋದರೂ ಸಾಕು. ಆಮೇಲೆ ಆ ತೋಟ ಮುಗಿಸ್ಕೊಂಡು ಇದು ಇನ್ನೊಂದು ತೋಟ, ಇದು ಮನೆ ಹತ್ರನೇ ಇರೋದು ತೋಟ ಇದು. ಇದನ್ನು ಅಂದರೆ ತುಂಬ ಶ್ರಮಪಟ್ಟು ಬೆಳೆಸಿದ್ದಾರೆ. ಅಂದರೆ ನಮ್ಮ ಮಾವಂದಿರಿಬ್ರು ಮತ್ತು ಇನ್ನೊಬ್ಬರು ನಮ್ಮ ಹಸ್ಬೆಂಡ್ ಅವ್ರ ಅತ್ತೆ ಇದ್ದರು, ಅವ್ರಿಗೂ ನಿಜ ಒಂದೊಂದು ಸತಿ ಖುಷಿ ಪಡಬೇಕು ಅವರು ಕಷ್ಟಪಟ್ಟಿರೋದು ನೋಡಿದ್ರೆ. ಅಂದರೆ ಏನಂದರೆ ಇವಾಗ ಅದರಿಂದ ಆದಾಯ ಬರ್ತಿದೆ. ನಾವು ಮುಂದಕ್ಕೆ ಮಾಡ್ತೀವೋ ಏನೋ ಗೊತ್ತಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.